ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ರಾಜ್ಯದಲ್ಲಿ ತುಳು ಭಾಷೆಯನ್ನು ರಾಜ್ಯದ ಎರಡನೇ ಹೆಚ್ಚುವರಿ ಅಧಿಕೃತ ಭಾಷೆಯನ್ನಾಗಿ ಘೋಷಿಸುವ ಬಗ್ಗೆ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಸಚಿವರ ಗಮನ ಸೆಳೆದಿದ್ದೇನೆ ಸಭಾಧ್ಯಕ್ಷರೇ.
ಸರ್ಕಾರ ಉತ್ತರ ಕೊಡ್ಲಿ.
ಉತ್ತರವನ್ನು ಕೊಟ್ಟು, ಉತ್ತರ ನಾನು ಹೇಳ್ತೀನಿ ಮಾನ್ಯ ಮಂತ್ರಿಗಳೇ, ನಾನೆಲ್ಲ ಹೇಳ್ಬಿಡ್ತೀನಿ, ಆಮೇಲೆ ಉತ್ತರ ಕೊಡಿ ಮಂತ್ರಿಗಳೇ. ಉತ್ತರವನ್ನು ಕೊಟ್ಟಿದ್ದಾರೆ, ಒದಗಿಸಿದ್ದಾರೆ ಸಭಾಧ್ಯಕ್ಷರೇ. ನಿಮಗೆ ಗೊತ್ತಿದೆ ಸಭಾಧ್ಯಕ್ಷರೇ ತುಳುವಿನ ಬಗ್ಗೆ. ನಾನು ಈ ಸದನ ಬಹುಶಃ ನಮ್ಮ ಸರ್ಕಾರ ಬಂದು 1 ವರ್ಷ 3 ತಿಂಗಳಾಯಿತು ಸಭಾಧ್ಯಕ್ಷರೇ. ಮೊದಲನೇ ಅಧಿವೇಶನದಲ್ಲಿ ನಾನು ಇದನ್ನು ಉಲ್ಲೇಖ ಮಾಡಿದ್ದೀನಿ ಸಭಾಧ್ಯಕ್ಷರೇ. ತುಳುವಿಗೆ ಸುಮಾರು 2000 ವರ್ಷಗಳ ಇತಿಹಾಸ ಇದೆ ಸಭಾಧ್ಯಕ್ಷರೇ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿದೆ ಸಭಾಧ್ಯಕ್ಷ, ನಮಗೆ ಗೊತ್ತಿದೆ, ಈ ಸದನಕ್ಕೆ ಗೊತ್ತಾಗ್ಲಿ ಅಂತ ನಾನು ಒಂದು 2 ನಿಮಿಷ ಟೈಮ್ ಕೊಡಿ ಸಭಾಧ್ಯಕ್ಷರೇ. ಈಗ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ವೀರಪ್ಪ ಮೊಯ್ಲಿ ಅವರು ಇರುವಾಗ 1994ರಲ್ಲಿ ತುಳು ಅಕಾಡೆಮಿಯನ್ನು ಸ್ಥಾಪಿಸಿದ್ದಾರೆ ಸಭಾಧ್ಯಕ್ಷರೇ. ಆನಂತರ ಕೇರಳ ಸರ್ಕಾರ ಕೂಡ 2007ರಲ್ಲಿ ತುಳು ಅಕಾಡೆಮಿಯನ್ನು ಸ್ಥಾಪಿಸಿದೆ ಸಭಾಧ್ಯಕ್ಷರೇ. ನಮ್ಮ ಆಕಾಶವಾಣಿಯಲ್ಲಿ ಪ್ರತಿ 1976ರಿಂದ ತುಳುವಿನ ಕಾರ್ಯಕ್ರಮಗಳು ಎಲ್ಲ ನಡೀತಾ ಇದೆ ಸಭಾಧ್ಯಕ್ಷರೇ.
ಗೊತ್ತಾಯ್ತು.
ಇವತ್ತು ನಮ್ಮ ದೇಶ ಬಿಡಿ ಸಭಾಧ್ಯಕ್ಷರೇ, ಅಮೆರಿಕದಲ್ಲೂ ಕೂಡ CRE ಅನ್ನುವ ಒಂದು ಎಕ್ಸಾಮ್ಗೆ ಅಲ್ಲಿ ಟೋಫೆಲ್ ಅಂತ ಒಂದು ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡ್ತಾರೆ ಸಭಾಧ್ಯಕ್ಷರೇ. ಅದಕ್ಕೆ ಅರ್ಜಿ ನಮೂನೆಗಳನ್ನು ಸಲ್ಲಿಸಲು ಸುಮಾರು 133 ಭಾಷೆಗಳ ಅವಕಾಶ ಇದೆ ಸಭಾಧ್ಯಕ್ಷರೇ. ಅದರಲ್ಲಿ ಭಾರತದ 17 ಭಾಷೆಗಳ ಅವಕಾಶ ಇದೆ. ಅದರಲ್ಲಿ ಕೂಡ ತುಳು ಒಂದು ಭಾಷೆ ಆಗಿರ್ತದೆ ಸಭಾಧ್ಯಕ್ಷರೇ. ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡುವುದೇನಂತ ಹೇಳಿದ್ರೆ, ಈ ನಮ್ಮ ಮೊನ್ನೆ ಮೊನ್ನೆ ನೀವು ನೋಡಿರ್ಬೋದು ಸಭಾಧ್ಯಕ್ಷರೇ, ಈ ಗೂಗಲ್ ಸಂಸ್ಥೆಯವರು ಕೂಡ 110 ಭಾಷೆಗಳನ್ನು ಟ್ರಾನ್ಸ್ಲೇಷನ್ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಅದರಲ್ಲಿ ತುಳುವನ್ನು ಕೂಡ ಸೇರಿಸುವಂತಹ ಕೆಲಸ ಆಗಿದೆ ಸಭಾಧ್ಯಕ್ಷರೇ. ನಾನು ಒಂದು ವರ್ಷದಿಂದ ಇದನ್ನು ಮಾನ್ಯ ಸಚಿವರ ಹತ್ರ ಕೇಳ್ಕೊಂಡೇ ಬರ್ತಾ ಇದ್ದೀನಿ. ಸಚಿವರು ಕೂಡ ಇದಕ್ಕೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಅವರು ಕೂಡ, ಸರ್ಕಾರ ಕೂಡ ಇದೊಂದು ಮುಂದುವರೆದ ಕೆಲಸವನ್ನು ಮಾಡಿದೆ ಸಭಾಧ್ಯಕ್ಷರೇ. 3 ರಾಜ್ಯಗಳಿಗೆ ಇವಾಗಲೇ ಅಲ್ಲಿ ಯಾವ ರೀತಿ ಕೆಲವು ಹೆಚ್ಚುವರಿ ಭಾಷೆಗಳನ್ನು ಸರ್ಕಾರ ತೆಕ್ಕೊಂಡಿದೆ ಅದರ ಬಗ್ಗೆ ಮಾಹಿತಿ ಕೇಳಲಿಕ್ಕೆ ಬಿಹಾರ, ಆಂಧ್ರ ಪ್ರದೇಶ ಮತ್ತೆ ಪಾಟ್ನಾ, ಈ ಪಾಟ್ನಾ, ಆಂಧ್ರ ಪ್ರದೇಶ ಮತ್ತು ವೆಸ್ಟ್ ಬೆಂಗಾಲ್, ಈ 3 ರಾಜ್ಯಗಳಿಗೆ ಯಾವ ರೀತಿ ಅಲ್ಲಿ ಹೆಚ್ಚುವರಿ ಭಾಷೆಯಾಗಿ ಬೇರೆ ಭಾಷೆಯನ್ನು ತೆಕ್ಕೊಂಡಿದ್ದಾರೆ ಅಂತ ಅಲ್ಲಿ ಮಾದರಿಯನ್ನು ಕಳಿಸ್ಲಿಕ್ಕೆ ಇಲ್ಲಿನ ಮನವಿಯನ್ನು ಮಾಡಿದ್ದಾರೆ ಅಧ್ಯಕ್ಷರೇ. ಅದರಲ್ಲಿ ಆಂಧ್ರ ಪ್ರದೇಶದಿಂದ ಇವಾಗ ನಮಗೆ ಉತ್ತರ ಬಂದಿದೆ. ನಾವು ಕೂಡ ತುಳು ಸಂಘಟನೆಯವರನ್ನು ಸೇರಿಸಿಕೊಂಡು ನಮ್ಮ ಸ್ವಂತ ಖರ್ಚಿನಲ್ಲಿ ಸಭಾಧ್ಯಕ್ಷರೇ ಈ ಬೇರೆ 2 ರಾಜ್ಯಗಳಿಗೆ ನಾವು ಇಲ್ಲೊಂದು 5 ಜನರ ತಂಡವನ್ನು ಕಳಿಸಿದ್ದೇವೆ ಸಭಾಧ್ಯಕ್ಷರೇ. ಅಲ್ಲಿಂದ ಅಲ್ಲಿ ಯಾವ ರೀತಿ ಹೆಚ್ಚುವರಿ ಭಾಷೆಯನ್ನು ತಗೊಂಡಿದ್ದಾರೆ ಆ ಮಾದರಿಯನ್ನು ತಗೊಂಡು ಬಂದು ಸರ್ಕಾರಕ್ಕೆ ಕೊಡುವಂತಹ ಕೆಲಸವನ್ನು ಮಾಡಿದ್ದೀವಿ ಸಭಾಧ್ಯಕ್ಷರೇ. ನಾನು ಈಗ ಸರ್ಕಾರದ ಹತ್ರ ಗಮನ ಸೆಳೆಯುವುದೇನಂತ ಹೇಳಿದ್ರೆ, ಇನ್ನೂ ತಡ ಮಾಡದೆ ಈಗ ಉತ್ತರ ಕೊಟ್ಟಿದ್ದಾರೆ, ನಾವು ಅದನ್ನು ವೆಟ್ ಮಾಡ್ತಾ ನೋಡ್ತಾ ಇದ್ದೇವೆ, ಮುಂದಿನ ದಿವಸಗಳಲ್ಲಿ ಮಾಡ್ತೇನೆ ಅನ್ನೋ ವಿಚಾರವನ್ನು ತಿಳಿಸಿದ್ದಾರೆ. ಇನ್ನು ತಡ ಮಾಡದೆ ಸಭಾಧ್ಯಕ್ಷರೇ, ಅದನ್ನು ಯಾವ ರೀತಿ ಕಾನೂನಾತ್ಮಕವಾಗಿ ಅದನ್ನು ಪರಿಗಣನೆ ಮಾಡಬೇಕಾ ಆ ರೀತಿ ಮಾಡಿಕೊಂಡು ಇಡೀ ವಿಶ್ವದಲ್ಲಿ ತುಳುವರಿದ್ದಾರೆ ಸಭಾಧ್ಯಕ್ಷರೇ. ನಾವೆಲ್ಲರನ್ನು ಇಷ್ಟಪಡುವಂಥದ್ದು ಇದೇ ಗೊತ್ತುಂಟು ಸಭಾಧ್ಯಕ್ಷರೇ. ತುಳುತಕ್ಲು ಎತ್ತಿ ಮಾತೆರೆಲ್ಲ ಯಾಕಂದ್ರೆ ಮಂತ್ರಿ ಪಣ್ಣಗೆಲ್ಲ ಪಂಡೇರಿ ನಮ್ಮ ಬಾತೆರೆಲ್ಲ ಪಾರಿ ಪೊರ್ಲುಡ್ತುಪ್ಪು ದೇವಸ್ಥಾನ ಬಲ್ಪುಗು ಬೈಯಾಗಿ ಮಧ್ಯಾಹ್ನ ಪೂರ ಒಣಸು ಕೊರ್ಪು ಪಾರಿ ಪೊರ್ಲು ನಮ್ಮ ತೂಪು ನಮ್ಮ ಬಗ್ಗೆ ಮಾತೆರೆಗಳ ಎಡ್ಡೆ ಅಭಿಪ್ರಾಯ ಉಂಟು ಸಭಾಧ್ಯಕ್ಷರೇ.
ಹೌದು ಅದಕ್ಕೆ ಅರ್ಥ ಆಪುಜ ಭಾಷೆ ಅದ ಅನ್ಪುಣ ಈಗಿತ್ತೆ
ಅದು ಈರೆಗಳು ನಮಕ್ ಒಂಜಿ ಪಂಡು ನಂಜಿ ಅರ್ಥ ಗೊತ್ತಾಪುಂಡು
ಅಧ್ಯಕ್ಷರೇ,
ಅಕ್ಲೆ ಅರ್ಥ
ಅಕ್ಲೆಗ್ಲ ತುಳು ಎಂಚ
ಅಧ್ಯಕ್ಷರೇ,
ಆಪುಜೆ
ಅತ್ತ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಒಂಜಿ ಐಕ್ ಪೂರಕವಾದ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೂತು ನಾನು ಮಾತಾಡ್ತೀನಿ, ಆಮೇಲೆ ನೀವು ಮಾತಾಡಿ.
ಆಯ್ತು, ನೀವು ಮಾತಾಡಿ.
ಈಗ ನನ್ನ ಪ್ರಶ್ನೆ ಆಗ್ಲಿ.
ನಿಗಲು ಗಲಾಟೆ ಅಲ್ಪ ಕುರ್ಲಿ
ಇದು
ಕುಲ್ಲೆ ಕುಲ್ಲೆ
ಮುಲ್ಪ ಇನ್ನು ತಪ್ಪು ಮೂಲು
ಕುಲು ಮಲ್ಪುಜ ಗಲಾಟೆ, ಗಲಾಟೆ ಇಜ್ಜಿ ಅರ್ ಪಾತ್ರ
ಕುಲ್ಲೆ
ಅದಕ್ಕೊಂದು ಯಾವ ನೆಕ್ಸ್ಟ್ ಕೊರ್ಕ
ಸಭಾಧ್ಯಕ್ಷರೇ, ಏನದೇನು ದಾಯ ಪನ್ಪಿಡೆ ಉಂಡ ತುಳು ಆ ರೀತಿ ಉಂಡು ಬಂಡದ ಮಾತೆರೆಗೆಲ್ಲ ಗೊತ್ತಾವಡು, ಸದನ ಗೊತ್ತಾವಡು ತುಳು ಎಂಚ ಪಾತೇರ್ಬೋದು ಇಂತ ಮಾತೆರ್ಲ ಪನ್ಪೇರು
ಅತ ಅರನ್ ಪಾತ್ರ.
ಅಂದ್ ಮುಲ್ಕೇನ್ಲೆ ಮುಲ್ಕೇನ್ಲೆ ಮೂಲು ಮುಕ್ಕಾಲು ವರ್ಷ ಕುರ್ಸಿಲಿ ಪುನಿತೆ ಅರ್ಥ ಯಾರ ಮುಕ್ಳು ಇತ್ತಿನಕ್ಲೆಲ್ಲ ಅರ್ಥ ಅಲ್ಲ ಪೂಜಿಂದು.
ನಮ್ಮ ತುಳು ತಾಕಲು ಬಂಡದೆ ಸರ್. ಪಲ್ಲೆ ಸರ್. ಹಾ ಆಂಡ ಬರೆಪುನಾಗ್ಲಿ ಸಭಾಧ್ಯಕ್ಷರೇ, ಬರೆಪುನಾಗ್ಲಿ ಪೂರ ಬರೆ ಒಂದೇ ಉಳ್ಳಾರತ್ತ ಸಭಾಧ್ಯಕ್ಷರು ಈರು ಉಳ್ಳಾರು ನಮ್ಮ ಮಾತೆರ್ಲ ಉಳ್ಳು.
ನಮಗ್ ಗೊತ್ತಾಗಿಲ್ಲ ಅಧ್ಯಕ್ಷರೇ, ನೀವು ಮಾತಾಡೋದು ಇಬ್ರು. ನೀವು ಮಾತಾಡೋದು ನಮಗ್ ಗೊತ್ತಾಗಲ್ಲ, ಸ್ವಲ್ಪ ಕನ್ನಡದ ಮಾತಾಡಿ.
ಈ ಸರ್ತಿ ನೆಕ್ಸ್ಟ್ ಅಧಿವೇಶನಕ್ಕೆ ಈ ಪ್ರಶ್ನೆ ಬರಂದ ಲೆಕ್ಕ ಐಕು ತುಂಬು ತೂದು ನಮ್ಮ ಒಂಜಿ ಮಾತೆರ್ಲದನ್ನು ಜವಾಬ್ದಾರಿ ಜೊತೆ ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದ್ ನಿಮಿಷ ವೇದವ್ಯಾಸ ಕಾಮತ್ರ, ಒಂದ್ ನಿಮಿಷ.
ಅಧ್ಯಕ್ಷರೇ, ಇದೆಲ್ಲ ರೆಕಾರ್ಡ್ಗೆ ಹೆಂಗ್ ಹೋಗ್ತದೆ?
ನಾನು ಏನು ಕೊನೆಯದಾಗಿ ವಿನಂತಿ ಗಮನ ಸೆಳೀತೇನೆ ಅಂತ ಹೇಳಿದ್ರೆ, ಒಂದ್ ನಿಮಿಷ.
ಅಲ್ಲಲ್ಲ, ನಿಮ್ ಅಶೋಕ್ ಅವರೇ, ಅಶೋಕ್ ಅವರೇ, ರೆಕಾರ್ಡ್ಗೆ ಹೆಂಗ್ ಹೋಗ್ತದೆ ಇದು?
ಮಾನ್ಯ ಅಧ್ಯಕ್ಷರೇ, ನಮಗೇನು ಗೊತ್ತಾಗ್ತಾ ಇಲ್ಲ. ಏನ್ ಸಭಾಧ್ಯಕ್ಷರಿಗೆ ಇವರಿಗೆ ಬಿಟ್ರೆ ನಮಗೇನು ಗೊತ್ತಾಗ್ತಾ
ನಿಮಗೆ ಗೊತ್ತಾಗ ಮತ್ತೆ ನಾನು ಹೇಳ್ತೀನಿ ಆಮೇಲೆ.
ಹೌದು ಹೌದು ಹೌದು,
ಇಲ್ಲ.
ಅಲ್ಲ
ಕರೆಕ್ಟ್ ಆಯ್ತು.
ರೆಕಾರ್ಡ್ಗೆ ಹೋಗ್ಬೇಕಲ್ಲ,
ತಮ್ಮಯ್ಯ ಹೇಳಿದ್ದು ಕರೆಕ್ಟ್ ಆಯ್ತು.
ಅಲ್ಲ ನಿಮಗೆ ಆಮೇಲೆ
ರೆಕಾರ್ಡ್ಗೆ ಹೋಗ್ಬೇಕು.
ಹೌದೌದು ಹೇಳ್ತೀನಿ ಸರ್.
ಯಾರು ಬರ್ಕೊಂತಾರೆ?
ಸಮಸ್ಯೆ ಆಗುತ್ತೆ. ಅಶೋಕ್ ಅವರೇ, ನಾನು ಹೇಳ್ತೀನಿ ಸರ್. ನಾನು ಅಶೋಕ್, ನೀವು ಅಶೋಕ್ ಸರ್, ಒಂದೇ ಹೆಸರಿನವರು. ಅಲ್ಲ, ನಾನು ಕನ್ನಡದಲ್ಲೂ ಹೇಳ್ತೀನಿ ಸರ್. ಲಿಪಿ ಇದೆ ಅದಕ್ಕೆ, ತುಳುವಿಗೆ ಲಿಪಿ ಇದೆ ಸರ್.
ಅಲ್ಲ, ಇಲ್ಲಿ ಮಾತಾಡೋದು ಗೊತ್ತಾ, ಬರ್ಕೋಬೇಕಲ್ಲಪ್ಪ.
ಸರ್ ನಾನು ಅದನ್ನೇ ಉಲ್ಲೇಖ ಮಾಡುದು ಸರ್. ವಿರೋಧ ಪಕ್ಷ ನಾಯಕರೇ,
ಇದು ಮಂಗಳೂರು ಅಧಿವೇಶನನಾ? ಯಾವ್ದಿದು?
ವಿರೋಧ ಪಕ್ಷ ನಾಯಕರೇ,
ಅಲ್ಲ ಅಶೋಕರೇ, ಅಲ್ಲಿ ರೆಕಾರ್ಡ್ ಮಾಡಕ್ ಅವ್ರು
ಮಂಗಳೂರು ಅಧಿವೇಶನನಾ? ಕನ್ನಡ
ವಿರೋಧ ಪಕ್ಷ ನಾಯಕರೇ,
ಬರ್ಬೇಕಲ್ಲ ತುಳು.
ಆಯ್ತು, ಈಗ ಅಶೋಕ್ ರೈ ಮಾತಾಡಿ
ಅಲ್ಲಲ್ಲ, ನಾನು ವಿರೋಧ ಪಕ್ಷ ನಾಯಕರಿಗೆ ಹೇಳುದು
ಅಲ್ಲೋಗ್ಬೇಕು, ರೆಕಾರ್ಡ್ಗೆ ಹೋಗ್ಬೇಕು.
ಮಾತಾಡಿ.
ಸರ್. ನಾನು ನಿಮಗೆ ಹೇಳುವಂಥದ್ದು, ತುಳುವಿಗೆ ಲಿಪಿ ಇದೆ, ಹೆಚ್ಚುವರಿ ಭಾಷೆಯಾಗಿ ತಗೊಂಡ್ರೆ ಅದನ್ನು ಬರೆಯುವಂತ ಕೆಲಸ ಇಲ್ಲಿ ಆಗ್ತದೆ. ನೀವು ಸ್ವಲ್ಪ ನಮ್ಮ ಹತ್ರ ಸಹಕಾರ ಮಾಡಿ ಸರ್.
ಏನು ಓದ್ತಾ ಇಲ್ಲ, ಅದಕ್ಕೆ ಅವರೆಲ್ಲ ಸುಮ್ಮನೆ ಕೈ ಕಟ್ಕೊಂಡು ಕೂತ್ಬಿಟ್ಟವ್ರೆ,
ಅಲ್ಲ ಅದಕ್ಕೆ ಅಲ್ಲ ನಿಮಗೆ ತುಳು ಅಲ್ಲ ಸರ್, ನಿಮಗೆ ತುಳು ಅಂದ್ರೆ ಏನಂತ ಗೊತ್ತಾಗ್ಬೇಕಲ್ಲ, ಅದಕ್ಕೆ ಹೇಳಿದ ಅಷ್ಟೇ.
ಪೂರ್ತಿ ಕೈ ಕಟ್ಕೊಂಡು ಕೂತಿದ್ದಾರೆ.
ಅಲ್ಲ, ನಿಮಗೆ ಗೊತ್ತಾಗ್ಬೇಕಲ್ಲ ಬಾಕಿ ಸದಸ್ಯರಿಗೆ, ಅದಕ್ಕೆ ಹೇಳಿದಷ್ಟೇ. ಈಗ ನಾನು ಗಮನ ಸೆಳೆಯುವುದು ಏನಂದ್ರೆ ಸಭಾಧ್ಯಕ್ಷರೇ, ಈಗ ಇನ್ನೂ ಹೆಚ್ಚು ತಡ ಮಾಡದೆ ಇನ್ನೊಂದು ಅಧಿವೇಶನದಲ್ಲಿ ಈ ಪ್ರಶ್ನೆ ಬರದಾಗೆ ಮಾನ್ಯ ಮಂತ್ರಿಗಳು ಮುಖ್ಯಮಂತ್ರಿಗಳ ಅನುಮತಿಯನ್ನು ಕೇಳಿ ಇದಕ್ಕೆ ಹೆಚ್ಚುವರಿ ಭಾಷೆಯನ್ನಾಗಿ ತುಳುವನ್ನು ಮಾಡಬೇಕು ಅಂತ ನಮ್ಮ ಎಲ್ಲ ಸದಸ್ಯರು ಕೂಡ ನಮಗೆ ಸಹಕಾರ ಕೊಡಬೇಕು. ಇದರಲ್ಲಿ ಯಾವುದೇ ಹಣಕಾಸಿನ ಒತ್ತಡಗಳು ಸರ್ಕಾರಕ್ಕೆ ಬರುವುದಿಲ್ಲ. ನಮ್ಮ ಈ ವಿನಂತಿಯನ್ನು ಅವರು ಕೂಡಲೇ ಇನ್ನೊಂದು 2-3
ಓಕೆ
ಅಲ್ಲ,
ತಿಂಗಳಲ್ಲಿ ಮಾಡಿಕೊಡ್ಬೇಕಂತ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೇನೆ ಸಭಾಧ್ಯಕ್ಷ.
ನಾನು ಒಂದು.
ವೇದವ್ಯಾಸ್.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.